ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ.
ವಿಬಿ-ಜಿ ರಾಮ್ ಜಿ ಯೋಜನೆಯನ್ನ ತೆಗೆದುಹಾಕಿ ನರೇಗಾವನ್ನ ಮರುಜಾರಿಗೊಳಿಸುವಂತೆ ಆಗ್ರಹಿಸಿ ಕಾಂಗ್ರೆಸ್ ಪಕ್ಷ ತಾಲೂಕಿನಲ್ಲಿ ನಡೆಸುವ ಪಾದಯಾತ್ರೆ ಯಾವ ಅರ್ಥಕ್ಕೆ ಮಾಡುತ್ತದೆ, ಅದನ್ನ ನಮ್ಮ ಬಿಜೆಪಿ ಪಕ್ಷ ಕಟುವಾಗಿ ಖಂಡಿಸುತ್ತದೆ ಎಂದು ಬಿಜೆಪಿಯ ಮುಖಂಡ ಕೆಬಿ ಕೃಷ್ಣೇಗೌಡ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ್ದಾರೆ.
ನಮಸ್ಕಾರ ಬಂಧುಗಳೇ, ನಾನು ನಿಮ್ಮ ಪಟೇಲ್ ಕೆಬಿ ಕೃಷ್ಣೇಗೌಡ, ಬಿಜೆಪಿ ಮುಖಂಡರು, ಚಳ್ಳಕೆರೆ ವಿಧಾನಸಭಾ ಕ್ಷೇತ್ರ ಮಾತಾಡ್ತಿದ್ದೀನಿ. ಏನು ಈ ದಿನ ಚಳ್ಳಕೆರೆ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ವತಿಯಿಂದ ಮನ್ರೇಗಾ ಬೇಕು, ವಿಬಿ-ಜಿ ರಾಮ್ ಜಿ ಬೇಡ ಎಂದು ಪಾದಯಾತ್ರೆಯನ್ನು ಹಮ್ಮಿಕೊಂಡಿರುವುದನ್ನು ನಾನು ಬಿಜೆಪಿ ಮುಖಂಡನಾಗಿ ಖಂಡಿಸ್ತೀನಿ. ಮುಂದುವರೆದು ಕೇಂದ್ರ ಸರ್ಕಾರದ ವಿಬಿ-ಜಿ ರಾಮ್ ಜಿ ಬಗ್ಗೆ ಈ ಭ್ರಷ್ಟ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಕರ್ನಾಟಕ ಸರ್ಕಾರ ಸುಳ್ಳು ಮಾಹಿತಿಯನ್ನು ಜನತೆಯಲ್ಲಿ ತುಂಬುವಂಥ ಕೆಲಸವನ್ನು ಮಾಡ್ತಾ ಇದೆ. ಏನು ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಜಿ ಅವರ ನೇತೃತ್ವದಲ್ಲಿ ಈ ದಿನ ಭಾರತ ವಿಶ್ವ ಗುರು ಆಗುವತ್ತ ದಾಪುಕಾಲಿಡುತ್ತಿದೆ. ಸಂಕಲ್ಪದಿಂದ ಸಿದ್ಧಿಯತ್ತ ಮುನ್ನಡೆಯುತ್ತಿರುವ ಭಾರತದ ಏಳಿಗೆಯನ್ನು ಸಹಿಸಿಕೊಳ್ಳಲಾಗದೆ ಈ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ನವರು ಈ ಪ್ರತಿಭಟನೆ ಮತ್ತು ಹೋರಾಟ ಮಾಡುತ್ತಿರುವುದು ಖಂಡನೀಯ. ಇದು ಪ್ರಗತಿಗೆ ಅಡ್ಡಿಪಡಿಸುವ ಸಮಯವಲ್ಲ, ಪರಿಹಾರಗಳನ್ನು ಕಂಡುಕೊಳ್ಳುವ ಸಮಯ. ಇದು ನವಭಾರತದ ನಿರ್ಮಾಣದ ಸಮಯ. ಸನ್ಮಾನ್ಯ ಪ್ರಧಾನಮಂತ್ರಿಗಳ ಪ್ರತಿ ನಿರ್ಧಾರವು ದೇಶದ ಪ್ರಗತಿಗೆ ಹೊಸ ಆಯಾಮವನ್ನು ನೀಡಲಿದೆ ಎಂದು ಈ ಸಂದರ್ಭದಲ್ಲಿ ಕ್ಷೇತ್ರದ ಜನತೆಗೆ ತಿಳಿಯಲು ಇಷ್ಟಪಡ್ತೀನಿ ನಾನು. ಇನ್ನು ಈ ಕಾಂಗ್ರೆಸ್ನವರು ಎಷ್ಟು ವರ್ಷ ಅಂತ ಗಾಂಧಿ ಹೆಸರನ್ನು ಹೇಳ್ಕೊಂಡು ರಾಜಕೀಯ ಮಾಡ್ತಾರೆ? ಎರಡನೇದಾಗಿ, ಇಷ್ಟು ವರ್ಷ ಗಾಂಧಿ ಹೆಸರಲ್ಲಿ ರಾಜಕೀಯ ಮಾಡಿದ್ದು ಇವ್ರಿಗೆ ಸಾಕಾಗಿಲ್ವಾ? ಇಷ್ಟು ವರ್ಷ ಗಾಂಧಿ ಎಂಬ ಹೆಸರು ಕದ್ದು ರಾಜಕೀಯ ಮಾಡಿದ್ದಲ್ಲದೆ ಯೋಜನೆಗಳನ್ನು ನುಂಗಿದ್ದು ಸಾಕಾಗಲಿಲ್ಲವೇ ಕಾಂಗ್ರೆಸ್ಗೆ? ವಿಪಕ್ಷಗಳು ಮತ್ತೊಮ್ಮೆ ಸುಳ್ಳುಗಳನ್ನು ಕ್ಷೇತ್ರದಲ್ಲಿ ಹಬ್ಬುವುದನ್ನು ಇಲ್ಲಿಂದಲೇ ಕೈಬಿಡಬೇಕು. ಏನು ವಿಕಸಿತ ಭಾರತದತ್ತ ಸನ್ಮಾನ್ಯ ಪ್ರಧಾನಮಂತ್ರಿಗಳ ನೇತೃತ್ವದಲ್ಲಿ ವಿಶ್ವದ ಆರ್ಥಿಕತೆಯಲ್ಲಿ ಮೂರನೇ ಸ್ಥಾನವನ್ನು ಪಡೆದಿರುವ ನಮ್ಮ ಭಾರತಕ್ಕೆ ಮತ್ತು ಭಾರತದ ಅಭಿವೃದ್ಧಿಗೆ ಈ ಸಂದರ್ಭದಲ್ಲಿ ಕಾಂಗ್ರೆಸ್ನವರು ಸಹಕಾರ ಮಾಡಬೇಕಾಗಿ ಈ ಮೂಲಕ ಕೋರ್ತೀನಿ.